ಸಮಸ್ತ ಸಾಗರದ ಮಹಾಜನತೆಗೆ ನಮಸ್ಕಾರ. ಇವತ್ತು ನಾವು ನಮ್ಮ ದೇಶದ 76ನೇ ಗಣರಾಜ್ಯೋತ್ಸವದ ಉತ್ಸವದಲ್ಲಿ ಎಲ್ಲರೂ ಪಾಲ್ಗೊಂಡು ಆಚರಣೆಗಳನ್ನು ನಡೆಸ್ತಾ ಇದ್ದೀವಿ. ಅದರ ಒಂದು ಅಂಗವಾಗಿ ಇವತ್ತು ಸಂಜೆ 6 ಗಂಟೆಗೆ ನಮ್ಮ ನಗರಸಭೆಯ ಗಾಂಧಿ ಮೈದಾನದಲ್ಲಿ ವಿವಿಧ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ, ಇತರೆ ಚಟುವಟಿಕೆಗಳ ಒಂದು ರಂಗ ಪ್ರದರ್ಶನ ಇರ್ತದೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ಸಾಗರದ ನಾಗರಿಕರು, ನಮ್ಮ ಇದು ಸಾಗರದ ಒಂದು ಗಣರಾಜ್ಯೋತ್ಸವ ಅಂದರೆ ಸಾಗರದ ಒಂದು ಉತ್ಸವ ಅಂತೇಳಿ ಎಲ್ಲರೂ ಪಾಲ್ಗೊಂಡು ನಮ್ಮ ನಿಮ್ಮ ಮಕ್ಕಳು ಪ್ರದರ್ಶನ ಕೊಡ್ತಕ್ಕಂಥ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ವೀಕ್ಷಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡ್ಬೇಕಾಗಿ ನಾನು ಕೋರ್ತೇನೆ. ಗಣರಾಜ್ಯೋತ್ಸವದ ಅಂಗವಾಗಿ ಸಂಜೆ ನಡೀತಕ್ಕಂಥ ಸಾಂಸ್ಕೃತಿಕ ಕಾರ್ಯಕ್ರಮದ ಸಂದರ್ಭದಲ್ಲಿ ನಮ್ಮ ಸಾಗರದಲ್ಲಿ, ಸಾಗರ ತಾಲೂಕಿನಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಈ ಸಾಲಿನಲ್ಲಿ ಸಾಧನೆಗಳನ್ನು ಮಾಡಿರ್ತಕ್ಕಂಥ ಮಹನೀಯರು, ಈಗ ಕೃಷಿ ಕ್ಷೇತ್ರದಲ್ಲಿ ನಮ್ಮ ಕೆ ಈಶ್ವರ ನಾಯ್ಕ ಉಗ್ವೆ ಅಂತ ಬರ್ತಾರೆ. ನಮ್ಮ ಪಾರಂಪರಿಕ ಚಿಕಿತ್ಸೆಯನ್ನು ಕೊಡ್ತಕ್ಕಂಥ ನಮ್ಮ ಹೆಗ್ಗೋಡಿನ GD Keshava Hegde ಇದ್ದಾರೆ. ನಮ್ಮ ನಿಮ್ಮೆಲ್ಲರ ನೆಚ್ಚಿನ ವೈದ್ಯರು, ಸಾಗರದಲ್ಲಿ ಅತ್ಯಂತ ಹೆಚ್ಚಿನ ಜನಮನ್ನಣೆ ಗಳಿಸಿದಂಥ ಡಾಕ್ಟರ್ ವಿಕ್ರಮ್ ಅವರಿದ್ದಾರೆ. ಹಾಗೆಯೇ ಸ್ನಾತಕೋತ್ತರ ಪದವಿಯಲ್ಲಿ ಅತ್ಯುತ್ತಮವಾದ ಪದವಿ ಇದನ್ನು ಪದವಿ ಗಳಿಸ್ತಕ್ಕಂಥ ಕುಮಾರಿ ವಂದನಾ BA Shetty ಇದ್ದಾರೆ. 4 ಚಿನ್ನದ ಪದಕಗಳನ್ನು ಗಳಿಸಿದಂಥವ್ರು. ಹಾಗೆಯೇ ನಮ್ಮ ಇದು ಯೋಗಾಭ್ಯಾಸದಲ್ಲಿ ಅತ್ಯುತ್ತಮವನ್ನು ಸೇವನೆ ಮಾಡ್ತಕ್ಕಂಥ ಕುಮಾರಿ ಕೃಪಾ ಎಲ್ಲಿದ್ದಾರೆ. ಆಮೇಲೆ
ಯೋಗ ಸ್ಪರ್ಧೆ.
ಯೋಗದಲ್ಲಿ ರಾಜ್ಯವನ್ನು ಪ್ರತಿನಿಧಿಸಿದಂಥ ಕುಮಾರಿ ಅಂಕಿತಾ AP. ಈ ಒಂದು 6 ಜನಗಳನ್ನು ಈ ವರ್ಷದ ಗಣರಾಜ್ಯೋತ್ಸವದಲ್ಲಿ ಪ್ರಶಸ್ತಿ ಪುರಸ್ಕೃತರಾದಂಥವ್ರನ್ನ ನಾವು ಸನ್ಮಾನ ಮಾಡಲಿದ್ದೇವೆ. ಮಕ್ಕಳ ರಂಗ ಚಟುವಟಿಕೆ ಚೆನ್ನಾಗಿರುತ್ತೆ, ಎಲ್ಲರೂ ಭಾಗವಹಿಸಬೇಕು ಅಂತ ಕೋರ್ತೇನೆ.